ಆರಿಗೆ ಕಾಲ್ ಹಾಕನು.
ರಾಜ್ಯ ವಿಧಾನಸಭೆಯ ಸ್ಪೀಕರ್ UT Khader ಸರಳ ಸಜ್ಜನಿಕೆಗೆ ಹೆಸರುವಾಸಿ. ಒಂದ್ ರೀತಿ ಅಜಾತ ಶತ್ರು ಅಂತ ಹೇಳ್ಬೋದು. ಇವರನ್ನ ವಿರೋಧ ಮಾಡೋರೇ ಇಲ್ಲ ಅಂತಾನು ಹೇಳ್ಬೋದು. ಹಾಗೆ ಮಕ್ಕಳ ಮನಸ್ಸನ್ನೂ ಇವರು ಗೆದ್ದಿದ್ದಾರೆ ಅನ್ನೋದಕ್ಕೆ ಒಂದು ವಿಡಿಯೋ ಇಲ್ಲಿ ಸಾಕ್ಷಿಯಾಗಿದೆ. ಈ ವಿಡಿಯೋದಲ್ಲಿ ನೀವು ಗಮನಿಸಬಹುದು, ಈ ಮಗು ಅಂಗನವಾಡಿಗೆ ಹೋಗೋದಕ್ಕೆ ತುಂಬಾನೇ ಹಠ ಮಾಡ್ತಾ ಇದೆ. ಹಾಗೆ UT ಖಾದರ್ಗೆ ಫೋನ್ ಮಾಡು ಅಂತಾನು ಹೇಳ್ತಾ ಇದೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ UT Khader ಅವರ ಜನಪ್ರಿಯತೆ ಎಷ್ಟು, ಹಾಗೇನೆ ಮಗು ಕೂಡ ಅವರನ್ನ ಎಷ್ಟು ಇಷ್ಟಪಡುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಸ್ಕೂಲ್ ಬೋರ್ಡ್ ನೀನು.